ಇರ್ತಕ್ಕಂಥ ದುಡ್ಡನ್ನ ನೀವು ಸಿಕ್ಕಾಗ ಅದನ್ನ ಲಾಭದಾಯಕವಾಗಿ ಪರಿವರ್ತನೆ ಮಾಡ್ಕೋಬೇಕಾಗತ್ತೆ ಮತ್ತು ಖರ್ಚನ್ನ ನೀವು ಕಡಿಮೆ ಮಾಡ್ಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಲಂಗು ಲಗಾಮೆ ಇಲ್ಲ ಅಲ್ಲಿ ಖರ್ಚುಗಳಿಗೆ. ಬರ್ತಾ ಇದೆ ದುಡ್ಡು, ಹೆಂಗ್ ಬರ್ತಾ ಇದೆ, ಹೆಂಗ್ ಖರ್ಚು ಮಾಡ್ತಾ ಇದ್ದೀನಿ, ಎಷ್ಟು ಖರ್ಚಾಗ್ತಾ ಇದೆ, ಎಲ್ಲಿ ಖರ್ಚಾಗ್ತಾ ಇದೆ ಅನ್ನುವಂಥದ್ದು ಅಂಕಿಅಂಶನೇ ಸಿಗ್ತಾ ಇಲ್ಲ. ಆ ತರ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸ್ವಲ್ಪ ಕೆಲ ನೀವು ಸ್ವಲ್ಪ ದುಡಿಮೆ ಮೇಲೆ ಎಷ್ಟು ಒತ್ತು ಕೊಡ್ತೀರೋ ಆ ತರ ಖರ್ಚು ವೆಚ್ಚಿನ ಮೇಲೆ ಸ್ವಲ್ಪ ಅಂಕುಶ. ವೀಕ್ಷಕರೇ, ವೃಷಭ ರಾಶಿಯ ಜನವರಿ ತಿಂಗಳ ಮಾಸ ಭವಿಷ್ಯ. ಜನವರಿ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಯಾವೆಲ್ಲ ಫಲ ಸಿಗ್ತಾ ಇದೆ? ಹೊಸ ವರ್ಷ ಆ ಪ್ರಾರಂಭ ಆಗಿದೆ, ಹೊಸ ಸಂಕಲ್ಪ, ಹೊಸ ಯೋಜನೆಗಳು, ಹೊಸ ಗುರಿಗಳೊಂದಿಗೆ ಪ್ರಾರಂಭ ಆಗುವಂತಹ ಈ ತಿಂಗಳು ನಿಮಗೆ ಏನೆಲ್ಲ ಫಲಗಳು ಸಿಗ್ತಾ ಇದೆ, ಯಾವೆಲ್ಲ ಚಾಲೆಂಜ್ಗಳು, ಸವಾಲುಗಳಿದ್ದಾವೆ, ಯಾವ ರೀತಿಯಲ್ಲಿ ನೀವು ಎದುರಿಸಬೇಕು, ಒಂದು ಲಾಭದಾಯಕ ತಿಂಗಳವನ್ನಾಗಿ ಯಾವ ರೀತಿ ಪರಿವರ್ತಿಸಬೇಕು ಅನ್ನುವಂತಹ ಸಂಪೂರ್ಣ ವಿಚಾರ ಈ ವಿಡಿಯೋದಲ್ಲಿ ನಿಮಗೆ ಸಿಗುತ್ತೆ. ಜೊತೆಗೆ ಅದೃಷ್ಟದ ಸಂಖ್ಯೆಗಳು, ಅದೃಷ್ಟದ ವಾರಗಳು, ಅದೃಷ್ಟದ ದಿನಾಂಕಗಳು, ಬಹಳಷ್ಟು ವಿಚಾರಗಳಲ್ಲಿ ನಾನು ಇವತ್ತು ಮಾತಾಡಬೇಕಾಗಿದೆ. ವಿಡಿಯೋದ ಕೊನೆಯಲ್ಲಿ ಅದ್ಭುತವಾದ ಪರಿಹಾರಗಳು, ಸರಳವಾದ ಪರಿಹಾರಗಳು ಕೂಡ ನಿಮ್ಗೆ ಸಿಗುತ್ತೆ. ಆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡ್ತಾ ಇದ್ರೆ ಅಥವಾ ಬಹಳ ದಿನಗಳಿಂದ ಚಾನಲ್ ನೋಡ್ತಾ ಇದ್ದು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡ್ಕೊಳ್ಳಿ. ವೀಕ್ಷಕರೇ, ವೃಷಭ ರಾಶಿಯವರಿಗೆ ಆ ರಾಶಾಧಿಪತಿ ಯಾರು ಅಂತಂದ್ರೆ ಶುಕ್ರ. ಶುಕ್ರ ರಾಶಾಧಿಪತಿ ಆಗಿರತಕ್ಕಂಥದ್ದು. ನಿಮಗೆ ಅದೃಷ್ಟದ ವಾರಗಳು ಯಾವ್ದು ಅಂತಂದ್ರೆ ಶುಕ್ರವಾರ ಮತ್ತು ಶನಿವಾರ ನಿಮಗೆ ಅದೃಷ್ಟದ ವಾರಗಳಾಗಿರುತ್ತೆ. ಅದೃಷ್ಟದ ದಿನಾಂಕಗಳು ಆರು, ಹದಿನೈದು, ಇಪ್ಪತ್ನಾಲ್ಕು ಆದ್ರೆ ಅದೃಷ್ಟದ ಸಂಖ್ಯೆಗಳು ಆರು ಮತ್ತು ಎಂಟು ಆಗಿರುತ್ತೆ. ನಿಮ್ಮ ಅದೃಷ್ಟದ ದೇವತೆ ಶ್ರೀ ಮಹಾಲಕ್ಷ್ಮಿ ತಾಯಿ ಆಗಿರುವಂಥದ್ದು. ಇನ್ನು ಈ ವೃಷಭ ರಾಶಿಯವರು ಅಂದ ತಕ್ಷಣ ಯಾವತ್ತಿಗೂ ಕೂಡ ಯಾರಿಗೋ ಏನೋ ಪ್ರಾಬ್ಲಮ್ ಆಗ್ತಾ ಇದೆ, ತೊಂದರೆ ಆಗ್ತಾ ಇದೆ, ನೋವಾಗ್ತಾ ಇದೆ, ಕಷ್ಟದಲ್ಲಿದ್ದಾರೆ ಅಂತಂದ್ರೆ ಮೊದಲು ಮುಂಚೂಣಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಅಂತಂದ್ರೆ ವೃಷಭ ರಾಶಿಯವರು ಅಂತ ಹೇಳ್ಬೋದು. ಯಾಕಂತಂದ್ರೆ ದಯಾಮಯಿಗಳು, ವಿಧೇಯರು, ಅವ್ರಿಗಿಲ್ಲ ಅಂತಂದ್ರೂ ಕೂಡ ಬೇರೆಯವರಿಗೆ ಸಹಾಯ ಮಾಡುವಂತಹ ಗುಣ ಆ ಬಹಳಷ್ಟು ಮುಂಚಿತವಾಗಿಯೇ ಬಂದಿರತಕ್ಕಂತಹ ವ್ಯಕ್ತಿತ್ವ. ಇನ್ನು ಈ ಯಾವತ್ತಿಗೂ ಕೂಡ ಪ್ಲಸ್ ಪಾಯಿಂಟ್ ಏನು ಅಂತಂದ್ರೆ ಆ ಆರಾಮಾಗಿರ್ಬೇಕು. ಯಾವುದೇ ಬೆಲೆ ಬಾಳುವಂತ ವಸ್ತುಗಳನ್ನ, ಒಂದು ಒಡವೆಗಳನ್ನ, ವಜ್ರಾಭರಣಗಳನ್ನ, ಐಷಾರಾಮಿ ಜೀವನವನ್ನ ನಡೆಸುವಂತಹ ಒಂದು ಇಚ್ಛೆಯನ್ನ ಉಳ್ಳಂತಹ ವ್ಯಕ್ತಿಗಳಾಗಿರ್ತಾರೆ ವೃಷಭ ರಾಶಿಯವರು. ಇನ್ನು ಸ್ವಲ್ಪ ಕೆಲವೊಂದು ವಿಚಾರದಲ್ಲಿ ಸೋಮಾರಿಗಳು. ಮೈನಸ್ ಪಾಯಿಂಟ್ ಏನು ಅಂತಂದ್ರೆ ಕೆಲವೊಂದು ಮಾಡುವಂತ ಕೆಲಸಗಳಲ್ಲಿ ಆ ತಾಳ್ಮೆ ತೆಗೆದುಕೊಳ್ಳುವಂಥದ್ದು, ಅಥವಾ ಸಮಯ ವ್ಯರ್ಥ ಮಾಡುವಂಥದ್ದು, ಅಥವಾ ಒಳ್ಳೆ ಅವಕಾಶಗಳನ್ನ ಸರಿಯಾಗಿ ಉಪಯೋಗ ಮಾಡಿಕೊಳ್ಳದೆ ಇರುವಂತದ್ದು ನಿಮ್ಮ ಮೈನಸ್ ಪಾಯಿಂಟ್ ಆಗಿರುತ್ತೆ. ಇದನ್ನ ನೀವು ಗಮನಿಸಬೇಕಾಗುತ್ತೆ. ಇಂತಹ ಆ ವಿಚಾರಗಳನ್ನ ನೀವು ಮನಸ್ಸಿನಲ್ಲಿ ಇಟ್ಕೊಂಡು ಅದನ್ನ ಕಾರ್ಯರೂಪಕ್ಕೆ ತರುವಂತ ಪ್ರಯತ್ನವನ್ನ ಮಾಡಬೇಕು. ಜೊತೆಗೆ ನೋಡಿ, ಈ ತಿಂಗಳಲ್ಲಿ ನಿಮಗೆ ಕೆಲವೊಂದು ಮನಸ್ಸಿನಲ್ಲಿ ಕೆಲವೊಂದು ಜಂಜಾಟ ಇರುತ್ತೆ, ಗೊಂದಲಗಳಿರುತ್ತೆ, ಯೋಚನೆಗಳಿರುತ್ತೆ, ಯೋಜನೆಗಳಿರುತ್ತೆ. ಅಂದುಕೊಂಡಂತ ಕೆಲಸ ಅಂದುಕೊಂಡಲ್ಲ ಆಗುತ್ತಾ ಏನಿಲ್ವಾ, ನಾನು ಅಂದ್ಕೊಂಡಂಗೆ ನಡೀತದಾ ಏನಿಲ್ವಾ, ಕೆಲವೊಂದು ಹಣಕಾಸಿನ ಸಮಸ್ಯೆಗಳು ಸರಿ ಆಗುತ್ತಾ, ಈ ಕಮಿಟ್ಮೆಂಟ್ಗಳು ಸರಿ ಆಗ್ಬೋದಾ, ಬಂಧು ಬಾಂಧವರ ಮಧ್ಯದಲ್ಲಿ ಕೆಲವೊಂದು ಜಟಿಲವಾಗಿರತಕ್ಕಂತ ವಿಚಾರಗಳಿದಾವೆ, ಅದನ್ನ ಸರಿ ಆಗುತ್ತಾ ಏನಿಲ್ಲ, ಮನಸ್ಸಿನಲ್ಲಿ ಬಹಳಷ್ಟು ಯೋಚನೆಗಳು ಯೋಜನೆಗಳು ಕೂಡಿರುತ್ತದೆ ಅನ್ನುವಂಥದ್ದಂತೂ ಸತ್ಯ. ಕೆಲಸ ಕಾರ್ಯಗಳನ್ನ ಒಂದು ಹುಮ್ಮಸ್ಸಿನಿಂದ ಮಾಡ್ತಕ್ಕಂತಹ ಸಾಧ್ಯತೆಗಳಿದ್ದಾವೆ. ಅದು ನಿಮಗೆ ಪ್ಲಸ್ ಪಾಯಿಂಟ್ ಆಗಿ ಕನ್ವರ್ಟ್ ಆಗುತ್ತೆ. ನೀವು ಮಾಡುವಂತ ಕೆಲಸ ಕಾರ್ಯಗಳಲ್ಲಿ ಬಹಳಷ್ಟು ಅಭಿವೃದ್ಧಿ ಅನ್ನುವಂಥದ್ದು ಕಂಡು ಬರುತ್ತೆ. ವಿದ್ಯಾರ್ಥಿಗಳಿಗೆ ಶುಭದಾಯಕವಾಗಿರುವಂತಹ ಫಲಗಳಿದೆ. ವಿದ್ಯಾರ್ಥಿಗಳಿಗೆ ತುಂಬಾ ಅಂದ್ರೆ ತುಂಬಾ ಅನುಕೂಲಕರವಾಗಿರ್ತಕ್ಕಂಥ ಫಲ ಇದೆ. ಇನ್ನು ಒಳ್ಳೆ ಒಳ್ಳೆ ಕಂಪನಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅಥವಾ ಕಂಪನಿಗಳನ್ನ ನಡೆಸ್ತಾ ಇರ್ತಕ್ಕಂಥವ್ರಿಗೆ, ದೊಡ್ಡ ದೊಡ್ಡ ಉದ್ಯೋಗಗಳು, ದೊಡ್ಡ ಉದ್ಯಮಗಳು, ವ್ಯಾಪಾರವು, ಬಿಸ್ನೆಸ್ ಮಾಡ್ತಕ್ಕಂಥವ್ರಿಗೆ, ಯಾವುದೇ ಒಂದು ದೊಡ್ಡ ಪ್ರಮಾಣದಲ್ಲಿ ಮಾಡ್ತಕ್ಕಂಥವ್ರಿಗೆ ಬಹಳಷ್ಟು ಅನುಕೂಲತೆಗಳು ಕಂಡು ಬರುವಂತಹ ಸಾಧ್ಯತೆಗಳಿದೆ. ನೀವೇನಾದ್ರೂ ನಿರುದ್ಯೋಗಿಗಳಾಗಿ ಕೆಲಸ ಹುಡುಕ್ತಾ ಇದ್ರೆ ಖಂಡಿತವಾಗ್ಲೂ ಒಳ್ಳೆ ಒಂದು ಪೊಸಿಷನ್ ಅಲ್ಲಿ ಕೆಲಸ ಸಿಗುವಂತಹ ಸಾಧ್ಯತೆಗಳು ಬಹಳಷ್ಟು ಜನರಿಗೆ ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಮದುವೆ ವಿಚಾರವಾಗಿ ಒಂದಿಷ್ಟು ಪ್ರೊಸೆಸ್ ನಡೆದ್ರು ಕೂಡ ಅದು ಪರಿಪೂರ್ಣ ಆಗಲ್ಲ ಅನ್ನುವಂಥದ್ದು ಕಂಡು ಬರ್ತಾ ಇರತಕ್ಕಂಥದ್ದು. ಇನ್ನು ಕಾನೂನು ಬಾಹಿರ ಮಾಡ್ತಕ್ಕಂಥ ಕೆಲಸಗಳು ಕೆಲವೊಂದು ಜನರಿಗೆ, ಆ ಅನ್ಲೀಗಲ್ ಚಟುವಟಿಕೆಗಳು ಅಥವಾ ಕೆಟ್ಟ ದುಷ್ಟ ಯೋಚನೆಗಳು, ದುಷ್ಟ ಕೆಲಸಗಳಲ್ಲಿ ಮನಸ್ಸು ಹಾತೊರೆಯುವಂಥದ್ದು, ದುಷ್ಟ ಜನಗಳ ಸಹವಾಸಗಳನ್ನು ಮಾಡುವಂಥದ್ದು, ಇದನ್ನೆಲ್ಲ ಬಿಡಬೇಕಾಗತ್ತೆ. ಸಂಕಲ್ಪ ಮಾಡ್ಕೊಳ್ಳಿ, ನಿಧಾನವಾಗಿ ಆದ್ರೂ ಪರವಾಗಿಲ್ಲ, ಆ ನೀವು ಒಂದು ನ್ಯಾಯಯುತವಾಗಿ ಧರ್ಮಸಮ್ಮತವಾಗಿ ನಡೆಯುವಂತಹ ರೀತಿಯಲ್ಲಿ ಕೆಲಸವನ್ನ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಇರ್ತಕ್ಕಂಥ ಕೆಟ್ಟ ಚಟಗಳನ್ನ ಬಿಟ್ಟು ಬಿಡಿ, ಕೆಟ್ಟ ದುಷ್ಟ ಜನಗಳ ಸಹವಾಸವನ್ನ ಬಿಟ್ಟು ನಿಮ್ಮ ಒಳ್ಳೆ ಕೆಲಸದ ಕಡೆ ಒಂದು ಗಮನವನ್ನು ಹರಿಸಕ್ಕಂತ ಪ್ರಯತ್ನವನ್ನ ಮಾಡಬೇಕು. ಪಾಲುದಾರಿಕೆ ವ್ಯಾಪಾರ ವಹಿವಾಟು ನೀವು ಯಾವತ್ತಿಗೂ ಮಾಡ್ಲಿಕ್ಕೆ ಹೋಗ್ಬಾರ್ದು. ಯಾಕಂದ್ರೆ ನಾನು ಮುಂಚೆ ಬಹಳಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ, ಈ ವೃಷಭ ರಾಶಿಯವರಿಗೆ ಸ್ವಲ್ಪ ಪಾಲುದಾರಿಕೆ ಮಾಡ್ತಕ್ಕಂಥ ವ್ಯವಹಾರದಲ್ಲಿ ಅಂದುಕೊಂಡಷ್ಟೇನು ಲಾಭಗಳು ಸಿಗುವಂತದ್ದು ತುಂಬಾ ಕಷ್ಟ ಇದೆ. ಸ್ವಂತ ಮಾಡಿ ಸ್ವಂತ ಆಲೋಚನೆ ಮಾಡೋದ್ರಿಂದ ಬಹಳಷ್ಟು ಅನುಕೂಲಗಳು ನಿಮಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ನೋಡಿ, ವ್ಯಾಪಾರ ವಹಿವಾಟಿನಲ್ಲಿ ಒಳ್ಳೆ ಫಲ ಇದೆ ನಿಜ, ಆದ್ರೆ ಕಾಂಪಿಟೇಷನ್ ತುಂಬಾ ಸಿಕ್ಕಾಪಟ್ಟೆ ಜಾಸ್ತಿ ಇದೆ. ಆ ಕಾಂಪಿಟೇಷನ್ ಅನ್ನ ನೀವು ಸಮರ್ಥವಾಗಿ ನಿಭಾಯಿಸಿದ್ರೆ ಮಾತ್ರ ನಿಮಗೆ ನೀವು ಅಂದುಕೊಂಡಂತ ರೀತಿಯಲ್ಲಿ ಅನುಕೂಲಕರವಾಗಿರ್ತಕ್ಕಂಥ ಫಲಗಳು ನಿಮಗೆ ಸಿಗುತ್ತೆ. ಜೊತೆಗೆ ಈ ರಾಜಕಾರಣಿಗಳು ಒಂದು ಒಳ್ಳೆ ಕೆಲಸಗಳ ಮೇಲೆ ಜಾಸ್ತಿ ಕಣ್ಣಿಟ್ಟಿರ್ತಕ್ಕಂಥ ಸಾಧ್ಯತೆಗಳಿದೆ, ಅಥವಾ ಒಳ್ಳೆ ಸ್ಥಾನಮಾನದ ಮೇಲೆ ಕಣ್ಣಿಟ್ಟಿರುವಂತ ಸಾಧ್ಯತೆ ಇದೆ. ಓವರ್ಟೇಕ್ ಮಾಡುವಂತ ಜನಗಳು ಸಿಕ್ಕಾಪಟ್ಟೆ ಇದ್ದಾರೆ. ಜೊತೆಗೆ ಈ ಸಂಘ ಸಂಸ್ಥೆಗಳನ್ನ ನಡೆಸ್ತಾ ಇರ್ತಕ್ಕಂಥವ್ರು, ಗುಂಪು ಮಾಡ್ತಕ್ಕಂಥವ್ರಿಗೂ ಕೂಡ ಬಹಳಷ್ಟು ಅನುಕೂಲತೆ ಏನೋ ಇದೆ, ಆದ್ರೆ ಕಾಂಪಿಟೇಷನ್ ಸಿಕ್ಕಾಪಟ್ಟೆ ಇದೆ ಅನ್ನುವಂಥದ್ದು ನೀವು ಗಮನದಲ್ಲಿ ಇಟ್ಕೋಬೇಕಾಗತ್ತೆ. ಜೊತೆಗೆ ಈ ಸರ್ಕಾರಿ ಅಥವಾ ಅರೆ ಸರ್ಕಾರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅನುಕೂಲ ಇದ್ರೂ ಕೂಡ ಕೆಲವರ್ಗದ ಆ ಜನ ಆಗಿರ್ಬೋದು ಅಥವಾ ಮೇಲ್ವರ್ಗದ ಜನ ಆಗಿರ್ಬೋದು, ಸ್ವಲ್ಪ ಕಾಲೆಳೆಯುವಂತ ಜನ ಜಾಸ್ತಿ ಇದ್ದಾರೆ. ಸ್ವಲ್ಪ ನಿಮ್ಮ ತಪ್ಪನ್ನೇ ಹುಡುಕುವಂತ ಜನಗಳು ಜಾಸ್ತಿ ಇದ್ದಾರೆ. ಸ್ವಲ್ಪ ಆ ವಿಚಾರದಲ್ಲಿ ಸ್ವಲ್ಪ ನೀವು ಎಚ್ಚರಿಕೆಯನ್ನ ಕೆಲಸ ಮಾಡ್ಬೇಕಾಗತ್ತೆ. ಅಂದಾಗ ಮಾತ್ರ ನಿಮಗೆ ಒಳ್ಳೆ ಫಲಗಳು ಸಿಗುತ್ತೆ. ಇನ್ನು ನಿಮಗೆ ಬಹಳಷ್ಟು ವಿಚಾರಗಳ ಬಗ್ಗೆ ನಾನು ತಿಳಿಸೋದಿದೆ, ಜೊತೆಗೆ ಪರಿಹಾರಗಳನ್ನು ತಿಳಿಸ್ತೀನಿ. ನೋಡಿ, ಈ ತಿಂಗಳಲ್ಲಿ ಜನವರಿ ತಿಂಗಳಲ್ಲಿ ವೃಷಭ ರಾಶಿಯವರಿಗೆ ಕೆಲವೊಂದು ಆ ಸ್ವಲ್ಪ ಈ ಆ ಬೇಕರಿ ಅಥವಾ ಹೋಟೆಲ್ ಇಂತಹ ಒಂದು ಕೆಲಸವನ್ನ ನಡೆಸ್ತಾ ಇರ್ತಕ್ಕಂಥವ್ರಿಗೆ, ವಿಶೇಷವಾಗಿ ಈ ಕಾನೂನಿನ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಅಥವಾ ಈ ಬ್ಯಾಂಕ್ ಅಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ, ಚಿನ್ನದ ವಹಿವಾಟುನಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಎಚ್ಚರಿಕೆ ಇರ್ಬೇಕಾಗತ್ತೆ. ಹಣಕಾಸಿನ ವಿಚಾರದಲ್ಲಿ ಎಚ್ಚರಿಕೆ ಇರ್ಬೇಕಾಗತ್ತೆ. ಯಾಕಂತಂದ್ರೆ ನೀವೇನಾದ್ರೂ ಎಚ್ಚರಿಕೆ ತಪ್ಪಿದ್ರೆ ಅಡೆತಡೆಗಳು ಉಂಟಾಗಿ ನಷ್ಟಗಳನ್ನ ಸಂಭವಿಸುವಂತಹ ಸಾಧ್ಯತೆಗಳು ಬಹಳಷ್ಟು ಜನರಿಗೆ ಕಂಡು ಬರ್ತಾ ಇರ್ತಕ್ಕಂಥದ್ದು. ಜೊತೆಗೆ ಈ ನಿಮ್ಮ ನಿಮ್ಮಲ್ಲಿರ್ತಕ್ಕಂಥ ದುಡ್ಡು ನಿಮ್ಮಲ್ಲಿರ್ತಕ್ಕಂಥ ದುಡ್ಡನ್ನ ನೀವು ಸಿಕ್ಕಾಗ ಅದನ್ನ ಲಾಭದಾಯಕವಾಗಿ ಪರಿವರ್ತನೆ ಮಾಡ್ಕೋಬೇಕಾಗತ್ತೆ ಮತ್ತು ಖರ್ಚನ್ನ ನೀವು ಕಡಿಮೆ ಮಾಡ್ಬೇಕಾಗತ್ತೆ. ಇತ್ತೀಚಿನ ದಿನಗಳಲ್ಲಿ ಲಂಗು ಲಗಾಮೆ ಇಲ್ಲ ಅಲ್ಲಿ ಖರ್ಚುಗಳಿಗೆ. ಬರ್ತಾ ಇದೆ ದುಡ್ಡು, ಹೆಂಗ್ ಬರ್ತಾ ಇದೆ, ಹೆಂಗ್ ಖರ್ಚು ಮಾಡ್ತಾ ಇದ್ದೀನಿ, ಎಷ್ಟು ಖರ್ಚಾಗ್ತಾ ಇದೆ, ಎಲ್ಲಿ ಖರ್ಚಾಗ್ತಾ ಇದೆ ಅನ್ನುವಂಥದ್ದು ಅಂಕಿಅಂಶನೇ ಸಿಗ್ತಾ ಇಲ್ಲ. ಆ ತರ ಮಾಡ್ಲಿಕ್ಕೆ ಹೋಗ್ಬಾರ್ದು. ಸ್ವಲ್ಪ ಕೆಲ ನೀವು ಸ್ವಲ್ಪ ದುಡಿಮೆ ಮೇಲೆ ಎಷ್ಟು ಒತ್ತು ಕೊಡ್ತೀರೋ ಆ ತರ ಖರ್ಚು ವೆಚ್ಚಿನ ಮೇಲೆ ಸ್ವಲ್ಪ ಅಂಕುಶವನ್ನ ಹಾಕುವಂತ ಪ್ರಯತ್ನವನ್ನ ನೀವು ಮಾಡಬೇಕಾಗತ್ತೆ. ಆ ಜೊತೆಗೆ ಈ ಮಾ ಈ ಉದ್ಯೋಗಗಳಲ್ಲಿ ಕೆಲವೊಂದು ಸಂದರ್ಭಗಳಲ್ಲಿ ಹೆಚ್ಚಿನ ಲಾಭಗಳು ಸಿಗುವಂತ ಸಾಧ್ಯತೆಗಳು ಕೂಡ ಇಲ್ಲಿ ಅಲ್ಲಗಳೆಯುವ ಹಾಗಿಲ್ಲ. ಇನ್ನು ಈ ಜನಸೇವೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರು, ಸಾರ್ವಜನಿಕ ವಲಯದಲ್ಲಿ ಕೆಲಸ ಮಾಡ್ತಕ್ಕಂಥವ್ರು ಆ ತಪ್ಪುಗಳನ್ನ ಮಾಡ್ಲಿಕ್ಕೆ ಹೋಗ್ಬಾರ್ದು. ತಪ್ಪು ಮಾಡಿದ್ರೆ ಅದರಿಂದ ಅಪಮಾನಕ್ಕೆ ಕಾರಣ ಆಗುವಂತ ಸಾಧ್ಯತೆಗಳಿರ್ತವೆ. ಹಾಗಾಗಿ ಸ್ವಲ್ಪ ನೀವು ಮಾಡುವಂತ ಕೆಲಸ ಕಾರ್ಯಗಳ ಮೇಲೂ ಕೂಡ ನಿಗಾ ವಹಿಸಿ ತಪ್ಪು ಮಾಡದೇ ಇರುವಂತ ರೀತಿಯಲ್ಲಿ ಕೆಲಸಗಳನ್ನ ಮಾಡಿ. ಸಾರಿಗೆ ಸಂಪರ್ಕ ವ್ಯವಸ್ಥೆಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನೌಕರಸ್ಥರು ಕೂಡ ಬಡ್ತಿ ದೊರೆಯುವಂತ ಸಾಧ್ಯತೆಗಳು ನಿಮಗೆ ಕಂಡು ಬರುವಂತದ್ದು. ಇನ್ನು ನಿಮ್ಮ ವಂಶ ಪರಂಪರೆ ಇರತಕ್ಕಂತ ಕೆಲಸಗಳಲ್ಲಿ ಬಹಳಷ್ಟು ಅನುಕೂಲತೆಗಳಾಗತ್ತೆ. ಕುಲಕಸಬು ಅಂತ ಹೇಳ್ತೀವಲ್ಲ, ಆಯಾ ಜಾತಿಗೆ ಸಂಬಂಧಪಟ್ಟಂತ ಕುಲಕಸಬುಗಳಲ್ಲಿ ಒಂದಿಷ್ಟು ಅನುಕೂಲತೆಗಳು ಈ ತಿಂಗಳಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಬಂಧು ಬಾಂಧವರಲ್ಲಿ ಕೆಲವೊಂದು ವಿಚಾರದಲ್ಲಿ ವಿರೋಧಗಳು ಇರ್ತವೆ, ಸಣ್ಣ ಪುಟ್ಟ ವಿಚಾರದಲ್ಲಿ ಡಿಸ್ಟರ್ಬ್ ಆಗುವಂತ ಸಾಧ್ಯತೆಗಳಿರ್ತವೆ. ಸ್ವಲ್ಪ ಇದ್ರ ಬಗ್ಗೆನೂ ಕೂಡ ನೀವು ಗಮನವನ್ನು ಹರಿಸಬೇಕಾಗತ್ತೆ. ಪತಿ ಪತ್ನಿಯರ ಮಧ್ಯದಲ್ಲಿ ತುಂಬಾ ಹೊಂದಾಣಿಕೆ ಅನ್ನುವಂಥದ್ದು ತುಂಬಾ ಚೆನ್ನಾಗಿರುತ್ತೆ. ಹೊಂದಾಣಿಕೆ, ಪ್ರೀತಿ, ವಾತ್ಸಲ್ಯ ಅನ್ನುವಂಥದ್ದು ಕೂಡ ತುಂಬಾ ಚೆನ್ನಾಗಿ ಕಂಡು ಬರುತ್ತೆ. ಪ್ರೇಮಿಗಳಲ್ಲಿಯೂ ಕೂಡ ಹೊಂದಾಣಿಕೆಯನ್ನ ನಾವು ನಿರೀಕ್ಷೆ ಮಾಡಬಹುದು. ಇನ್ನು ಆರೋಗ್ಯದ ಕಡೆಯಲ್ಲಿ ಸ್ವಲ್ಪ ಹೆಚ್ಚಿನ ಗಮನವನ್ನ ಹರಿಸಬೇಕಾಗುತ್ತೆ. ಸ್ವಲ್ಪ ಕೈಕಾಲು ಈ ಮೂಳೆಗಳಿಗೆ ಸಂಬಂಧಿಸಿರ್ತಕ್ಕಂಥ ಕೆಲವೊಂದು ಸಮಸ್ಯೆಗಳು ಬಾಧಿಸುವಂತ ಸಾಧ್ಯತೆಗಳಿರ್ತವೆ. ಸ್ವಲ್ಪ ಆರೋಗ್ಯದ ಕಡೆ ಹೆಚ್ಚಿನ ಗಮನವನ್ನ ಹರಿಸ್ತಕ್ಕಂತ ಪ್ರಯತ್ನವನ್ನ ನೀವು ಮಾಡ್ಕೋಬೇಕಾಗತ್ತೆ. ನೋಡಿ, ಈ ತಿಂಗಳಲ್ಲಿ ಖಂಡಿತವಾಗ್ಲೂ ಉತ್ತಮವಾದಂತ ಫಲ ಇದೆ, ಆದ್ರೆ ಅಷ್ಟು ಸುಲಭ ಇಲ್ಲ. ಅದನ್ನ ನಾನು ಈ ವಿಡಿಯೋದುದ್ದಕ್ಕೂ ಕೆಲವೊಂದು ಎಚ್ಚರಿಕೆಗಳನ್ನ ಏನ್ ತಿಳಿಸಿದೀವಿ, ಆ ಎಚ್ಚರಿಕೆಗಳನ್ನ ನೀವು ಚಾಚು ತಪ್ಪದೆ ಪಾಲಿಸಿದ್ದೆ ಆದ್ರೆ ಈ ಒಂದು ತಿಂಗಳು ಅತ್ಯಂತ ಯಶಸ್ವಿಯಾಗಿ ನೀವು ಪೂರೈಸಬಹುದು, ಲಾಭದಾಯಕವಾಗಿ ನೀವು ಪರಿವರ್ತನೆ ಮಾಡ್ಕೋಬಹುದು ಅನ್ನುವಂಥದ್ದಂತೂ ಸತ್ಯ. ನಾನು ಪರಿಹಾರಗಳನ್ನ ತಿಳಿಸ್ಕೊಡ್ತೀನಿ, ಅದ್ಭುತವಾದ ಪರಿಹಾರಗಳಿದಾವೆ. ಅದಕ್ಕಿಂತ ಮುಂಚೆ ಈ ವಿಡಿಯೋ ನಿಮ್ಗೆ ಉಪಯೋಗ ಆಗಿದೆ ಅಂತ ನಾನು ಭಾವಿಸಿದ್ದೀನಿ. ಉಪಯೋಗ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಯಾವುದೇ ಕಾರಣಕ್ಕೂ ಮಿಸ್ ಮಾಡ್ಕೊಳ್ಳಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡಿ. ಡಿಸ್ಕ್ರಿಪ್ಷನ್ ಅಲ್ಲಿ ಅಂದ್ರೆ ವಿಡಿಯೋದ ಕೆಳಗಡೆ ಕ್ಲಿಕ್ ಮಾಡ್ಕೊಂಡು ಈ ತಿಂಗಳ ಹನ್ನೆರಡು ರಾಶಿಯವರ ಫಲ, ಆ ಜೊತೆಗೆ ಹೊಸ ವರ್ಷದ ಹನ್ನೆರಡು ರಾಶಿಯವರ ಫಲಗಳು ವಿಡಿಯೋಗಳು ಸಿಗ್ತವೆ, ನೋಡ್ಕೊಳ್ಳಿ ಅನ್ನುವಂಥ ಮಾತನ್ನ ಹೇಳ್ತಾ, ಆ ವೀಕ್ಷಕರೇ, ಪರಿಹಾರ ಏನ್ ಮಾಡ್ಕೋಬೇಕು ಈ ಒಂದು ಆ ವೃಷಭ ರಾಶಿಯವರು ಜನವರಿ ತಿಂಗಳಲ್ಲಿ ನೋಡಿ, ಸೂರ್ಯನ ಆರಾಧನೆ ಮಾಡ್ತಕ್ಕಂಥದ್ದು, ಸೂರ್ಯನಾರಾಯಣರ ಆರಾಧನೆ ಮಾಡ್ತಕ್ಕಂಥದ್ದು ಒಳ್ಳೆ ಫಲ ಸಿಗುತ್ತೆ. ಸ್ತ್ರೀ ಸೂಕ್ತ ಪಠಣ ಮಾಡೋದ್ರಿಂದನೂ ಕೂಡ ನಿಮಗೆ ಅದ್ಭುತವಾದಂತಹ ಫಲಗಳನ್ನ ನೀವು ಪಡ್ಕೋಬಹುದಾಗಿದೆ. ಖಂಡಿತವಾಗ್ಲೂ ಆ ಒಳ್ಳೆ ಫಲಗಳು ಸಿಗ್ತವೆ. ಶ್ರದ್ಧೆ ಭಕ್ತಿಯಿಂದ ನೀವು ಈ ಒಂದು ಪೂಜೆಯನ್ನ ಮಾಡ್ಕೊಳ್ಳಿ, ನಿಮ್ಗೆ ಒಳ್ಳೇದಾಗುತ್ತೆ. ಸಿಂಪಲ್ ಆಗಿರುವಂತ ಸರಳವಾಗಿರುವಂತ ಪರಿಹಾರಗಳಿದೆ. ಇದರಿಂದ ಖಂಡಿತ ಬಹಳಷ್ಟು ನಿಮಗೆ ಉಪಯೋಗ ಆಗತ್ತೆ, ಉಪಯೋಗ ಆಗ್ಲಿ. ಸರ್ವೇ ಜನಃ ಸುಖಿನೋ ಭವಂತು.